Bigg Boss Kannada ಇತಿಹಾಸದಲ್ಲೇ ಮಾಸ್ ಎಲಿಮಿನೇಷನ್ ಅಥವಾ ಮಾಸ್ ವೈಲ್ಡ್ ಕಾರ್ಡ್ ಎಂಟ್ರಿ ನಡೆದೇ ಇಲ್ಲ. ಇವೆರಡೂ ಕೂಡ Bigg Boss Kannada Season 12ರ ಶೋನಲ್ಲಿ ನಡೆಯುವಂತ ಸಾಧ್ಯತೆ ಹೆಚ್ಚಾಗಿದೆ. ಮೂರನೇ ವಾರದ ಬಳಿಕ ಬಿಗ್ ಟ್ವಿಸ್ಟ್ ಕಾದಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ Bigg Boss Kannada Season 12 ಕಾರ್ಯಕ್ರಮದ ಥೀಮ್ ಎಕ್ಸ್ಪೆಕ್ಟ್ the unexpected. ಹೀಗಾಗಿ ಈ ಬಾರಿ ಹಿಂದಿನಂತೆ ಯಾವುದು ಕೂಡ ಜರುಗೋದಿಲ್ಲ. ಯಾವುದನ್ನ ಯಾರು ಕೂಡ ನಿರೀಕ್ಷೆ ಮಾಡಲ್ವೋ ಅದೇ ನಡೆಯುತ್ತೆ. ಅದರಲ್ಲಿ ಒಂದು ಮಾಸ್ ಎಲಿಮಿನೇಷನ್. ಈವರೆಗಿನ 11 ಸೀಸನ್ಗಳಲ್ಲಿ ಸಿಂಗಲ್ ಎಲಿಮಿನೇಷನ್ ಅಥವಾ ಡಬಲ್ ಎಲಿಮಿನೇಷನ್ ಜರುಗ್ತಾ ಇತ್ತು. ಆದ್ರೆ Bigg Boss Kannada ಇತಿಹಾಸದಲ್ಲಿ ಎಂದೂ ಕೂಡ ಮಾಸ್ ಎಲಿಮಿನೇಷನ್ ಅನ್ನೋದು ನಡೆದಿಲ್ಲ. ಈ ಬಾರಿ ಅದು ಕೂಡ ನಡೆಯುವಂತ ಸಾಧ್ಯತೆ ದಟ್ಟವಾಗಿ ಇದೆ. ಈ ಬಾರಿ ಯಾರು ಯಾವಾಗ ಹೇಗೆ ಬೇಕಾದ್ರೂ ಎಲಿಮಿನೇಟ್ ಆಗಬಹುದು, ಗುಂಪು ಗುಂಪಾಗೂ ಕೂಡ ಔಟ್ ಆಗಬಹುದು ಅನ್ನುವಂತ ಮಾತು ಬಿಗ್ ಬಾಸ್ ಬಾಯಿಂದಲೇ ಕೂಡ ಬಂದಿದೆ. ಹೀಗಾಗಿ ಈ ಬಾರಿ ಮಾಸ್ ಎಲಿಮಿನೇಷನ್ ನಡೆಯೋದು ಬಹುತೇಕ ಖಚಿತ. Bigg Boss Kannada Season 12 ಕಾರ್ಯಕ್ರಮದಲ್ಲಿ 2 ಫಿನಾಲೆ ನಡೆಯುತ್ತೆ. ಈಗಾಗಲೇ ಸುಳಿವು ಸಿಕ್ಕಿರೋ ಪ್ರಕಾರ ಮೂರನೇ ವಾರ ಒಂದು ಫಿನಾಲೆ ನಡೆಯುತ್ತೆ. ಇನ್ನು ಮೂರನೇ ವಾರದ ಫಿನಾಲೆ ಬಳಿಕ ಮಾಸ್ ಎಲಿಮಿನೇಷನ್ ನಡೆಯುವಂತ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಕಮ್ಮಿ ಅಂದ್ರೂ 4ರಿಂದ 5 ಜನ ಎಲಿಮಿನೇಟ್ ಆಗೋ ಸಾಧ್ಯತೆ ಇದೆಯಂತೆ. ಮಾಸ್ ಎಲಿಮಿನೇಷನ್ ಬಳಿಕ Bigg Boss Kannada ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಾಸ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ನಡೆಯುತ್ತೆ ಎನ್ನಲಾಗ್ತಾ ಇದೆ. ಇನ್ನು ಕಮ್ಮಿ ಅಂದ್ರೂ 5ರಿಂದ 6 ಜನ ಈ ಬಾರಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಡುವಂತ ಚಾನ್ಸಸ್ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ಈ ವಾರ ಧನುಷ್, ಮಲ್ಲಮ್ಮ, ಅಭಿಷೇಕ್ ಶ್ರೀಕಾಂತ್, ಅಶ್ವಿನಿ, ಗಿಲ್ಲಿ ನಟ ಹಾಗೇನೆ ಕಾವ್ಯ, ಅಮಿತ್, ಕರಿಬಸಪ್ಪ ನಾಮಿನೇಟ್ ಆಗಿದ್ದಾರೆ. ಶುಕ್ರವಾರದ ಸಂಜಿಕೆಯಲ್ಲಿ ನಾಮಿನೇಷನ್ ಕೂಡ ಪ್ರಸಾರ ಆಯ್ತು. ಹೀಗಾಗಿ ಮೊದಲ ವಾರ ಎಲಿಮಿನೇಷನ್ ನಡೆಯೋದು ಡೌಟ್ ಅಂತ ಊಹಿಸಲಾಗ್ತಾ ಇದೆ. ಹೇಗಿದ್ರು ಮೊದಲನೇ ದಿನ ರಕ್ಷಿತಾ ಶೆಟ್ಟಿಯನ್ನ ಎಲಿಮಿನೇಟ್ ಮಾಡಲಾಗಿತ್ತು. ಆದ್ರೆ ಈ ಬಾರಿ ಎಕ್ಸ್ಪೆಕ್ಟ್ the unexpected ನೋಡಿ, ಯಾವುದನ್ನು ಕೂಡ ಹೀಗೆ ಅಂತ ಹೇಳೋಕೆ ಆಗೋದಿಲ್ಲ. ಇನ್ನು ಕಡೆ ಕ್ಷಣದಲ್ಲಿ ಬಿಗ್ ಬಾಸ್ ಹೇಗೆ ಬೇಕಾದ್ರೂ ನಿರ್ಧಾರ ತೆಗೆದುಕೊಳ್ಳಬಹುದು. ನಿಮ್ಗೇನ್ ಅನ್ಸುತ್ತೆ? ಮಾಸ್ ಎಲಿಮಿನೇಷನ್ ಆದ್ರೆ ಯಾರ್ಯಾರು ಹೋಗಬಹುದು, ಇನ್ನು ಮಾಸ್ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಯಾರ್ಯಾರು ಕೊಡಬಹುದು ಅಂತ ನಿಮ್ಗನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.